Kantara ತಂಡದ ಕಲಾವಿದರ ಸಾವಿಗೆ ಕಾಂತಾರ ತಂಡ ಪ್ರತಿಕ್ರಿಯಿಸುವಂತಹ ರೀತಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ವ್ಯಕ್ತ ಆಗ್ತಿದೆ. ಇದೇ ಸಮಯದಲ್ಲಿ ಕಾಂತಾರ ಚಿತ್ರದಲ್ಲಿ ನಟಿಸುವ ಕಲಾವಿದರನ್ನ ಚಿತ್ರತಂಡ ಹೇಗ್ ನೋಡ್ಕೊಳ್ತಿದೆ ಅನ್ನೋ ಭಾವವೂ ಸಹ ಜನರ ಮನದಲ್ಲಿ ಮೂಡ್ತಾ ಇದೆ. ಇದಕ್ಕೆ ತುಪ್ಪ ಸುರಿಯುವಂತೆ ಕಾಂತಾರ ನಟನ ಸಾವಿನ ಸುದ್ದಿಗೆ ವಿಚಿತ್ರವಾದಂತಹ ನಗೆ ಬೀರಿದಂತಹ ಪ್ರಮೋದ್ ಶೆಟ್ಟಿಯ ವರ್ತನೆ ಕೂಡ ಇದೀಗ ಎಲ್ಲರ ಆಕ್ರೋಶಕ್ಕೆ ಕಾರಣ ಆಗಿದೆ. Kantara chapter one cinema shooting ಮುಗಿಸಿ ಆಪ್ತರ ಮದುವೆಯಲ್ಲಿ ಭಾಗವಹಿಸಿ ಸಂಭ್ರಮಿಸಿದಂತಹ Rakesh poojary ಮೇ ಹನ್ನೆರಡರಂದು ಮೃತಪಟ್ಟಿದ್ರು. ಹೃದಯಾಘಾತದಿಂದ ಈ ಹಾಸ್ಯ ನಟ ಇನ್ನಿಲ್ಲ ಅಂದಾಗ ಎಲ್ಲರೂ ಮರುಗಿದ್ರು. ಅಲ್ಲೇ ಹತ್ತಿರದಲ್ಲಿದ್ದಂತಹ Rishab Shetty ಅವರು ಅಂತಿಮ ದರ್ಶನಕ್ಕೆ ಬಂದಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಕಪಿಲ್ ಸಾವಿನ ಕುರಿತು ಈ ಬಗ್ಗೆ ಅಧಿಕೃತ ಪ್ರಕಟಣೆ ಹೊರಡಿಸಿದಂತಹ ಹೊಂಬಾಳೆ ಫಿಲಿಮ್ಸ್ ಶೂಟಿಂಗ್ ಇಲ್ಲದ ಸಮಯದಲ್ಲಿ ಈಜೋದಕ್ಕೆ ಹೋದಾಗ ಈ ಘಟನೆ ನಡೆದಿತ್ತು ಅಂತ ಪೋಸ್ಟ್ ಅನ್ನ ಹಂಚಿಕೊಂಡಿದ್ರು. ಸಾವಿನ ಕುರಿತಾದ ಪ್ರಶ್ನೆಗೆ ಒಂದು ರೀತಿ ನಗೆ ಬೀರುತ್ತಾ ಇವರು ಉತ್ತರವನ್ನ ನೀಡಿದ್ದಾರೆ. ಹಾಯ್, ಹಲೋ, ನಮಸ್ಕಾರ. ಸ್ಪೀಡ್ ಮ್ಯೂಸಿಕ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುನಂದ ಅನ್ಸೂಯ. ಕಾಂತಾರ ತಂಡದ ಕಲಾವಿದರ ಸಾವಿಗೆ ಕಾಂತಾರ ತಂಡ ಪ್ರತಿಕ್ರಿಯಿಸುವಂತಹ ರೀತಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ವ್ಯಕ್ತ ಆಗ್ತಿದೆ. ಇದೇ ಸಮಯದಲ್ಲಿ ಕಾಂತಾರ ಚಿತ್ರದಲ್ಲಿ ನಟಿಸುವ ಕಲಾವಿದರನ್ನ ಚಿತ್ರತಂಡ ಹೇಗ್ ನೋಡ್ಕೊಳ್ತಿದೆ ಅನ್ನೋ ಭಾವವೂ ಸಹ ಜನರ ಮನದಲ್ಲಿ ಮೂಡ್ತಾ ಇದೆ. ಇದಕ್ಕೆ ತುಪ್ಪ ಸುರಿಯುವಂತೆ ಕಾಂತಾರ ನಟನ ಸಾವಿನ ಸುದ್ದಿಗೆ ವಿಚಿತ್ರವಾದಂತಹ ನಗೆ ಬೀರಿದಂತಹ ಪ್ರಮೋದ್ ಶೆಟ್ಟಿಯ ವರ್ತನೆ ಕೂಡ ಇದೀಗ ಎಲ್ಲರ ಆಕ್ರೋಶಕ್ಕೆ ಕಾರಣ ಆಗಿದೆ. ಇನ್ನು ಕಾಂತಾರ ನಟನ ಸಾವಿನ ಸುದ್ದಿಯ ಕುರಿತು ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಪ್ರಮೋದ್ ಶೆಟ್ಟಿ ನಗುತ್ತಾ ಉತ್ತರಿಸಿರೋದು ಜನರ ಆಕ್ರೋಶಕ್ಕೆ ಕೂಡ ಕಾರಣ ಆಗಿದೆ. Kantara chapter one cinema shooting ಮುಗಿಸಿ ಆಪ್ತರ ಮದುವೆಯಲ್ಲಿ ಭಾಗವಹಿಸಿ ಸಂಭ್ರಮಿಸಿದಂತಹ Rakesh poojary ಮೇ ಹನ್ನೆರಡರಂದು ಮೃತಪಟ್ಟಿದ್ರು. ಹೃದಯಾಘಾತದಿಂದ ಈ ಹಾಸ್ಯ ನಟ ಇನ್ನಿಲ್ಲ ಅಂದಾಗ ಎಲ್ಲರೂ ಮರುಗಿದ್ರು. ರಕ್ಷಿತಾ, ಅನುಶ್ರೀ ಸೇರಿದಂತೆ ಅನೇಕ ಆತ್ಮೀಯರು, ಪ್ರಮುಖ ಕಲಾವಿದರು ನೂರಾರು ಕಿಲೋಮೀಟರ್ ದೂರದಿಂದ ಆಗಮಿಸಿ ಅಂತಿಮ ದರ್ಶನ ಪಡೆದಿದ್ರು. ಈ ಸಮಯದಲ್ಲಿ ಅಲ್ಲೇ ಹತ್ತಿರದಲ್ಲಿದ್ದಂತಹ Rishab Shetty ಅವರು ಅಂತಿಮ ದರ್ಶನಕ್ಕೆ ಬಂದಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. Rakesh poojary ಮೃತಪಟ್ಟ ಘಟನೆಗೆ ಸಂಬಂಧಪಟ್ಟಂತೆ ಬಳಿಕ Rishab Shetty ಸೋಷಿಯಲ್ ಮೀಡಿಯಾದಲ್ಲಿ ಸಂತಾಪವನ್ನ ಸಹ ವ್ಯಕ್ತಪಡಿಸಿದ್ರು. ನಮ್ಮ ಸಿನಿಮಾ ನಮ್ಮ ಸಿನಿಮಾ ಅಂದವರು ಅವರ ಸಿನಿಮಾದಲ್ಲಿ ಕೆಲಸ ಮಾಡಿದ ಕಲಾವಿದ ಇನ್ನಿಲ್ಲ ಅಂದಾಗ ಅವರು ಮಾಡಿದ್ದು ಸಂತಾಪ ಅಲ್ಲ, ಬದಲಿಗೆ ಶೂಟಿಂಗ್. ಎಂತ ಅವಸ್ಥೆ, ಕಮರ್ಷಿಯಲ್ ಮೈಂಡ್ನಲ್ಲಿ ಕಲಾವಿದನಿಗೆ ಬೆಲೆ ಇಲ್ಲ ಎಂದು ಕಾಮಿಡಿ ಕಿಲಾಡಿ ಖ್ಯಾತಿಯ ಪ್ಯಾಕ್ ಪ್ಯಾಕ್ ರಿತೇಶ್ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಬೇಸರವನ್ನ ಸ್ಟೇಟಸ್ ಮೂಲಕ ತೋರಿಸ್ಕೊಂಡಿದ್ದಾರೆ. ಇತ್ತೀಚೆಗಷ್ಟೇ ಕೇರಳ ಮೂಲದ ಕಪಿಲ್ ಎಂಬ ಜೂನಿಯರ್ ಕಲಾವಿದ ಕೂಡ ಬೈಂದೂರು ಸಮೀಪದ ಕೊಲ್ಲೂರು ಬಳಿಯ ಸೌಪರ್ಣಿಕಾ ನದಿಯಲ್ಲಿ ಮುಳುಗಿ ಮೃತಪಟ್ಟಿದ್ರು. ಈ ಸಮಯದಲ್ಲಿಯೂ ಸಹ ಕಾಂತಾರ ತಂಡ ಆರಂಭದಲ್ಲಿ ತಮಗೂ ಇದಕ್ಕೂ ಸಂಬಂಧ ಇಲ್ಲ ಎಂಬಂತೆ ಇತ್ತು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಜನರು ಚರ್ಚೆ ನಡೆಸ್ತಾ ಇದ್ದಾರೆ. ಕಪಿಲ್ ಸಾವಿನ ಕುರಿತು ಈ ಬಗ್ಗೆ ಅಧಿಕೃತ ಪ್ರಕಟಣೆ ಹೊರಡಿಸಿದಂತಹ ಹೊಂಬಾಳೆ ಫಿಲಿಮ್ಸ್ ಶೂಟಿಂಗ್ ಇಲ್ಲದ ಸಮಯದಲ್ಲಿ ಈಜೋದಕ್ಕೆ ಹೋದಾಗ ಈ ಘಟನೆ ನಡೆದಿತ್ತು ಅಂತ ಪೋಸ್ಟ್ ಅನ್ನ ಹಂಚಿಕೊಂಡಿದ್ರು. ಇದೇ ಸಮಯದಲ್ಲಿ ಕಪಿಲ್ ಸಾವಿನ ಕುರಿತು ಪ್ರಮೋದ್ ಶೆಟ್ಟಿ ನೀಡಿರುವಂತಹ ಪ್ರತಿಕ್ರಿಯೆ ಇದೀಗ ವೈರಲ್ ಆಗ್ತಿದೆ. ಸಾವಿನ ಕುರಿತಾದ ಪ್ರಶ್ನೆಗೆ ಒಂದು ರೀತಿ ನಗೆ ಬೀರುತ್ತಾ ಇವರು ಉತ್ತರವನ್ನ ನೀಡಿದ್ದಾರೆ. ನಿಮಗಾದರೂ ಸತ್ಯ ಗೊತ್ತಾಯ್ತಲ್ವಾ, ಜೂನಿಯರ್ ಆರ್ಟಿಸ್ಟೇ ತೀರಿ ಹೋದದ್ದಂತ ಸುಮಾರು ಜನರು ಹೇಳಿದ್ರು, ಟೆಕ್ನಿಷಿಯನ್ ತೀರಿ ಹೋದ್ರು ಅಂತ, ಯಾವುದೋ ಚಾನೆಲ್ನಲ್ಲಿ ಕ್ಯಾಮ್ರಾಮನ್ ತೀರಿ ಹೋದ್ರು ಅಂತ ಹೇಳಿದ್ರು. ಅದಕ್ಕೆ ನಗುತ್ತಲೇ ನಮ್ಮ ಶೂಟಿಂಗ್ ಇರ್ಲಿಲ್ಲ, ರಿಹರ್ಸಲ್ ನಡೀತಾ ಇತ್ತು ಅಂತ ಪ್ರಮೋದ್ ಶೆಟ್ಟಿ ಹೇಳಿದ್ದಾರೆ. ಶೂಟಿಂಗ್ ಇರ್ಲಿಲ್ಲ, ಕೋಆರ್ಡಿನೇಟರ್ಗಳದ್ದು ತಪ್ಪು, ಅದು ಪ್ರೊಡಕ್ಷನ್ ಹೌಸ್ಗೂ ಅದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ನಾವು ಯಾವಾಗ ಬೇಕಾದ್ರೂ ಕೇಳಬಹುದು, ಶೂಟಿಂಗ್ಗೆ ಕರಿಬಹುದು ಅಂತ ಅವರು ಮೊದಲೇ ಜೂನಿಯರ್ ಆರ್ಟಿಸ್ಟ್ಗಳನ್ನ ಕರೆದುಕೊಂಡು ಬಂದು ಹೋಟೆಲ್ನಲ್ಲಿ ಇಟ್ಟಿದ್ರು ಅಂತ ಪ್ರಮೋದ್ ಶೆಟ್ಟಿ ಮಾಹಿತಿಯನ್ನ ನೀಡಿದ್ರು. ಆಕ್ಚುಲಿ ಅವನು ನೀರಿಗೆ ಇಳಿದಾಗ ಹಾರ್ಟ್ ಅಟ್ಯಾಕ್ ಆಗಿ ತೀರಿ ಹೋದದ್ದು. ತುಂಬಾ ಜನ ಶೂಟಿಂಗ್ ನಡೆಯುವಾಗ ತೀರಿ ಹೋದದ್ದು ಅಂತೆಲ್ಲ ಹೇಳಿದ್ರು. ಸತ್ಯಾಂಶ ಪೊಲೀಸರಿಗೆ ಗೊತ್ತಿದೆ, ಅವರೇ ಪೋಸ್ಟ್ ಮಾರ್ಟಮ್ ಕೂಡ ಮಾಡಿಸಿದ್ದು ಅಂತ ಪ್ರಮೋದ್ ಶೆಟ್ಟಿ ಹೇಳಿಕೆಯನ್ನ ನೀಡಿದ್ದಾರೆ. ಜೂನಿಯರ್ ಕಲಾವಿದನೇ ಆಗಿರ್ಲಿ ಅಥವಾ ಯಾರೇ ಆಗಿರ್ಲಿ, ಚಿತ್ರತಂಡದ ಭಾಗವಾಗಿರುವಂತಹ ಕಲಾವಿದರ ಸಾವಿಗೆ ಕಾಂತಾರ ತಂಡದ ಸದಸ್ಯರು ನೀಡುವಂತಹ ಪ್ರತಿಕ್ರಿಯೆ ಕುರಿತು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಆಕ್ರೋಶದಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಎತ್ತರಕ್ಕೆ ಬೆಳೆದ ಮೇಲೆ ನೆಲ ಕಾಣಿಸ್ತಿಲ್ಲ ಅಂತೆಲ್ಲ ಜನರು ಕಾಮೆಂಟ್ಗಳನ್ನ ಮಾಡ್ತಿದ್ದಾರೆ. ಇನ್ನು ಚಿತ್ರೀಕರಣದ ಹಂತದಲ್ಲಿರುವಂತಹ ಕಾಂತಾರ ಚಾಪ್ಟರ್ ಒನ್ ಚಿತ್ರದಲ್ಲೂ ಸಹ Rakesh poojary ಅವರು ನಟನೆಯನ್ನ ಮಾಡಿದ್ರು. ಹೀಗಾಗಿ ರಿಷಬ್ ಶೆಟ್ಟಿ ಸಹ ತಮ್ಮ ಎಕ್ಸ್ ಖಾತೆಯಲ್ಲಿ Rakesh poojary ಸಾವಿನ ಕುರಿತು ಭಾವುಕವಾದಂತಹ ಪೋಸ್ಟ್ ಅನ್ನ ಹಂಚಿಕೊಂಡಿದ್ರು. ನಿರ್ಮಾಣ ಸಂಸ್ಥೆ ಹೊಂಬಾಳೆ ಫಿಲಿಮ್ಸ್ ಸಹ Rakesh poojary ಸಾವಿಗೆ ಸಂತಾಪವನ್ನ ಸೂಚಿಸಿತ್ತು. ಆದ್ರೆ ರಿಷಬ್ ಶೆಟ್ಟಿ Rakesh poojary ಅಂತಿಮ ದರ್ಶನಕ್ಕೆ ಬಾರದೇ ಇರೋದು ಸದ್ಯ ಇದೀಗ ಎಲ್ಲರ ಆಕ್ರೋಶಕ್ಕೆ ಕಾರಣ ಆಗಿದೆ. ಬೆಂಗಳೂರಿನಿಂದ ರಕ್ಷಿತಾ ಪ್ರೇಮ್, ಅನುಶ್ರೀ ಅವರು ಬಂದು ಅಂತಿಮ ದರ್ಶನವನ್ನ ಪಡೆದಿದ್ರು. ನಿಮ್ಮದೇ ಚಿತ್ರದಲ್ಲಿ ನಟಿಸುತ್ತಿದ್ದಂತಹ ಕಲಾವಿದನ ಅಂತಿಮ ದರ್ಶನ ಪಡೆಯುವುದಕ್ಕಾಗಿ ಉಡುಪಿಯಲ್ಲಿಯೇ ಇದ್ರೂ ಸಹ ನೀವು ಬಂದಿಲ್ವಲ್ಲ, ದುಡ್ಡೇ ಹೆಚ್ಚಾಯ್ತಾ, ಇದೆಲ್ಲ ದುಡ್ಡಿನ ಮದ ಅಂತ ಕಿಡಿಕಾರಿದ್ರು. ಈ ಮಧ್ಯೆ Rakesh poojary ನಿಧನದ ಬಳಿಕ ಚಿತ್ರತಂಡವೊಂದು ತೋರಿದ ವರ್ತನೆ ಬಗ್ಗೆ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಪ್ಯಾಕು ಪ್ಯಾಕು ಹಿತೇಶ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಆದ್ರೆ ಅದು ಯಾವ ಚಿತ್ರತಂಡ ಅಂತ ಹಿತೇಶ್ ಬಹಿರಂಗ ಪಡಿಸಿಲ್ಲ. Rakesh poojary ಇತ್ತೀಚೆಗೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದಲ್ಲಿ ನಟನೆ ಮಾಡಿದ್ರು. ರಾಕೇಶ್ ಪೂಜಾರಿಯ ಅಂತಿಮ ಕಾರ್ಯ ಅವರ ಹುಟ್ಟೂರಿನಲ್ಲಿ ನಡೆದಿದ್ದು, ಸಹ ಕಲಾವಿದರು ಸೇರಿದಂತೆ ದೂರದ ಬೇರೆ ಬೇರೆ ನಗರಗಳಿಂದ ಆಗಮನ ಮಾಡಿದ್ರು. ಆದ್ರೆ ತಮ್ಮದೇ ಸಿನಿಮಾದಲ್ಲಿ ನಟನೆ ಮಾಡಿದ್ರೂ ಕೂಡ ಕಾಂತಾರ ಚಿತ್ರತಂಡವಾಗ್ಲಿ ಅಥವಾ ರಿಷಬ್ ಶೆಟ್ಟಿ ರಾಕೇಶ್ ಅವರ ಅಂತಿಮ ದರ್ಶನಕ್ಕೆ ಬರದೇ ಇರೋದು ಹಲವರಲ್ಲಿ ಅಸಮಾಧಾನವನ್ನ ಮೂಡಿಸಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಟೀಕೆ ಕೂಡ ವ್ಯಕ್ತ ಆಗ್ತಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ ಸ್ಪೀಡ್ ಮ್ಯೂಸಿಕ್. ಸುದ್ದಿ ನಿಮ್ಮದು, ವೇಗ ನಮ್ಮದು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.